ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ದೇಶದ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಅವರು ಬೆಂಗಳೂರಿಗೆ ಭೇಟಿ ನೀಡಿದರು. ಹಾಗೆಯೇ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಅವರು ಆಡಿರುವ ಮಾತುಗಳು, ಆ ಮಾತುಗಳು ತುಂಬ ಗಮನಾರ್ಹವಾಗಿವೆ ಅಂತ ನಾನು ನಂಬಿದ್ದೇನೆ. ಸೊ ಅವರು ಹೇಳಿರುವ ಮಾತುಗಳು ಯಾವುವು? ಅವರು ಹೇಳಿದ್ದಾರೆ, ಪಕ್ಷಾಂತರ ನಿಷೇಧ ಕಾನೂನಿಗೆ ತಿದ್ದುಪಡಿಯಾಗಬೇಕು ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಅವರು ನವಭಾರತದಲ್ಲಿ ಮಾಧ್ಯಮಗಳ ಪಾತ್ರ ಅನ್ನುವ ವಿಚಾರದ ಮೇಲೆ ಮಾತನಾಡ್ತಾ ಇದ್ದರು. ಸೊ ಪಕ್ಷಾಂತರದಿಂದಾಗಿ ದೇಶದಲ್ಲಿ, ದೇಶದ ರಾಜಕಾರಣದಲ್ಲಿ ಮೌಲ್ಯಗಳು ಕುಂಠಿತವಾಗಿವೆ. ಪಕ್ಷಾಂತರಕ್ಕೆ ಕಡಿವಾಣ ಹಾಕಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದರೆ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿದೆ ಅಂತ. ಸೊ ಅವರು ಕೆಲವು ಸಲಹೆಗಳನ್ನು ಕೂಡ ನೀಡಿದರು. ಯಾರು ಪಕ್ಷಾಂತರ ಮಾಡಿ ಬಂದಿರ್ತಾರೆ ಅವರಿಗೆ ಹುದ್ದೆಯನ್ನು ಕೊಡಬಾರದು ಅಂತ. ಭಾಳ ಗಮನಾರ್ಹವಾದ ಮಾತು ಇದು. ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸೊ ಅದ್ರ ಜೊತೆಗೆ ಪತ್ರಕರ್ತರ ಬಗ್ಗೆ ಮಾತನಾಡಿದ್ರು. ಪತ್ರಕರ್ತರು ಸುದ್ದಿ ಏನಿದೆ ಅಲ್ಲಿ ಪತ್ರಕರ್ತರ ಅಭಿಪ್ರಾಯಗಳಿಗೆ ಅವಕಾಶ ಇರ್ಕೊಡ್ದು ಸುದ್ದಿ ಸುದ್ದಿಯಾಗಿರಬೇಕು ಅನ್ನೋ ಮಾತನ್ನು ಹೇಳಿದರು. ಸೊ ಮೊದಲ ವಿಚಾರವನ್ನು ನಾವೀಗ ವಿಶ್ಲೇಷಣೆಗೆ ಕೈಗೆತ್ತಿಕೊಳ್ಳೋಣ. ಪಕ್ಷಾಂತರ ನಿಷೇಧ ಕಾನೂನು ತಿದ್ದುಪಡಿಯಾಗಲೇಬೇಕು ಅನ್ನೋದು ಅವರ ಮೊದಲ ವಾದ. ಸೊ ಆ ಕಾರಣಕ್ಕಾಗಿ ಪಕ್ಷಾಂತರ ನಿಷೇಧ ಕಾನೂನಿಗೆ ತಿದ್ದುಪಡಿ ತರಬೇಕಾದಂಥ ಒಂದು ಅನಿವಾರ್ಯತೆ ಇರುವುದು ಯಾಕೆ ಅಂತ ಅಂದರೆ, ಪ್ರಜಾಪ್ರಭುತ್ವ ಕುಸಿತ ಆಗ್ತಿದೆ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ವೆಂಕಯ್ಯನಾಯ್ಡು ಬಿ ಜೆ ಪಿಯ ಹಿರಿಯ ನಾಯಕರಲ್ಲಿ ಒಬ್ಬರು. ಅವರು ನಮಗೆ ಗೊತ್ತಿರುವ ಹಾಗೆ ಅದ್ವಾನಿಯ ಜೊತೆಗೆ ಕೆಲಸ ಮಾಡಿದವರು, ರಥಯಾತ್ರೆ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು. ಬಿ ಜೆ ಪಿ ಬೆಳೆಸುವಲ್ಲಿ ವೆಂಕಯ್ಯನಾಯ್ಡು ಅವರ ಪಾತ್ರ ಕೂಡ ಬಹಳ ಪ್ರಮುಖವಾದದ್ದು. ಅವರ ಈ ಮಾತುಗಳೇನಿವೆ ಇದು ವೈಯಕ್ತಿಕ ಮಾತುಗಳು ಅಂತ ನಾವು ಪರಿಗಣಿಸಬೇಕಾಗಿದೆ. ಯಾಕೆಂದರೆ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಆದವರು ಏನಿರ್ತಾರೆ ಅವರು ಸಕ್ರಿಯ ರಾಜಕಾರಣದಲ್ಲಿ ಇರಲ್ಲ. ಸೊ ಆ ಕಾರಣಕ್ಕೆ ಅವರ ಈ ಮಾತನ್ನು ನಾನು ಅವರ ಮನದಾಳದ ಮಾತುಗಳು ಅಂತ ಅಂದ್ಕೋತೇನೆ, ಅವರ ಅಭಿಪ್ರಾಯ ಅಂತ ಅಂದ್ಕೋತೇನೆ. ಸೊ ವೆಂಕಯ್ಯನಾಯ್ಡು ಅವರಿಗೆ ಇವತ್ತಿನ ರಾಜಕಾರಣದಿಂದ ಬೇಸರ ಆಗಿದೆಯೇ? ಅವರು ಬೇಸತ್ತು ಈ ಮಾತುಗಳನ್ನು ಹೇಳಿದ್ದಾರೆ. ಇದನ್ನೆಲ್ಲ ನೋಡುವ ಸ್ಥಿತಿ ನಮಗೆಲ್ಲ ಬಂತಲ್ಲ ಅನ್ನುವ ದುಃಖ ಅವರಿಗೆ ಇದೆಯೇ? ಅದೇ ರೀತಿ ಕರ್ನಾಟಕಕ್ಕೆ ಬಂದು ಅವ್ರು ಮಾತನಾಡಿದ್ದಾರೆ ಅಂದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ರೀತಿ ಯಾವುದು, ಅದು ವೆಂಕಯ್ಯನಾಯ್ಡು ಅವರಿಗೆ ಕಾಡ್ತಾ ಇದೆಯೇ? ಯಾಕಂದರೆ ಬಿ ಜೆ ಪಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಇರಲಿಲ್ಲ. ಸೊ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಶಾಸಕರನ್ನು ಸೆಳೆದುಕೊಂಡು ಈ ಸರ್ಕಾರ ಬಂದಿದೆ. ಹಾಗಿದ್ರೆ ವೆಂಕಯ್ಯ ನಾಯ್ಡು ಅವರ ಈ ಮಾತು ಕ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಬಗೆ ಇದೆಯಲ್ಲ, ಅದರ ಬಗ್ಗೆ ಬೇಸರದಿಂದ ಅವರು ಆಡಿದ ಮಾತುಗಳೇ ಅಂತ ನನಗೆ ಕುತೂಹಲ ಅಂತ ಅನಿಸಿದ್ದು. ಇದು ನಾನು ವೆಂಕಯ್ಯನಾಯ್ಡು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಗೊತ್ತಲ್ಲ, ಅವರ ಪಕ್ಷದ ಅಭಿಪ್ರಾಯ, ಬಿ ಜೆ ಪಿ ಅಭಿಪ್ರಾಯ ಅಲ್ಲ. ಬಿ ಜೆ ಪಿಯ ಬಗ್ಗೆ ಅವರಿಗೆ ಇತ್ತೀಚಿನ ಬೆಳವಣಿಗೆ ಬೇಸರ ಇದೆ ಅನ್ನುವ ಒಂದು ತೀರ್ಮಾನಕ್ಕೆ ನಾನು ಬಂದಿದ್ದೇನೆ. ಸೊ ಬಿ ಜೆ ಪಿಯ ಇವತ್ತಿನ ಏನು ಒಂದು ಸ್ಟ್ಯಾಂಡಿಗೂ ಇದಕ್ಕೆ ಹೇಗೆ ವ್ಯತ್ಯಾಸ ಏನದು ಇದೆ ಅನ್ನೋದು ಕುತೂಹಲಕರವಾದ್ದು. ಪತ್ರಿಕೆಗಳಲ್ಲಿ, ಕೆಲವು ಪತ್ರಿಕೆಗಳಲ್ಲಿ ಇವರ ವೆಂಕಯ್ಯನಾಯ್ಡು ಅವರ ಹೇಳಿಕೆ ಜೊತೆಗೆ ಇನ್ನೊಂದು ಹೇಳಿಕೆ ಬಂದಿದೆ. ಅದು ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಎಸ್ ನಳಿನ್ ಕುಮಾರ್ ಕಟೀಲ್ ಅವರ ಹೇಳಿಕೆ. ಅವರು ನೀಡಿರುವ ಹೇಳಿಕೆ ಮತ್ತು ವೆಂಕಯ್ಯನಾಯ್ಡು ಅವರು ನೀಡಿರುವ ಹೇಳಿಕೆಯನ್ನು ಅಕ್ಕಪಕ್ಕದಲ್ಲಿ ಇರಿಸಿಕೊಂಡು ನೋಡಿ. ಒಂದು ಒಂದು ಹೇಳಿಕೆಗೆ ಒಂದೊಂದು ಹೇಳಿಕೆಗೆ ವ್ಯತ್ಯಾಸಗಳಿವೆ, ವಿಭಿನ್ನ ಅಭಿಪ್ರಾಯಗಳಿವೆ, ಒಂದಕ್ಕೊಂದಕ್ಕೆ ವಿರೋಧವಾಗಿವೆ ಅಂತ. ಹಾಗಿದ್ರೆ ನಳಿನ್ ಕುಮಾರ್ ಕಟೀಲ್ ಹೇಳಿದ್ದೇನು ಅನ್ನೋದನ್ನು ನಾವು ನೋಡೋಣ. ಅವರು ಹೇಳ್ತಾರೆ, ಇತರ ಪಕ್ಷಗಳ ಹತ್ತಕ್ಕೂ ಹೆಚ್ಚು ಶಾಸಕರು ಬಿ ಜೆ ಪಿಯ ಸಂಪರ್ಕದಲ್ಲಿದ್ದಾರೆ, ಅಂದರೆ ಪಕ್ಷಾಂತರ ಏನು ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಒಂದು ಕಡೆ ಹಿರಿಯ ನಾಯಕರು ಪಕ್ಷಾಂತರ ನಿಷೇಧಕ್ಕಾಗಿ ಕಠಿಣ ಕಾನೂನು ಬರಬೇಕು ಅಂತಾರೆ, ಇನ್ನೊಂದು ಕಡೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ಪಕ್ಷಾಂತರಕ್ಕೆ ವೇದಿಕೆ ಸಿದ್ಧವಾಗಿದೆ ಅನ್ನುವ ಅರ್ಥದಲ್ಲಿ ಹೆಮ್ಮೆ ಹೇಳ್ತಾರೆ. ಪಕ್ಷದ ವರಿಷ್ಠರ ಜೊತೆ ಚರ್ಚೆ ಮಾಡಿದ ನಂತರ ಈ ಹತ್ತು ಜನರನ್ನು ತೆಗೆದುಕೊಳ್ಳುವ ಬಗ್ಗೆ ನಾವು ಅಂತಿಮ ತೀರ್ಮಾನ ತಗೋತೀವಿ. ಅದಾದ ನಂತರ ತೀರ್ಮಾನವನ್ನು ಮಾತನ್ನು ಹೇಳಲ್ಲ ಅವರು, ಅದ್ರ ಜೊತೆಗೆ ಅವರ ಸೇರ್ಪಡೆಗೆ ಅವಕಾಶ ಕೊಡಲಾಗುವುದು ಅಂತ. ಅದು already doors are open, yes doors are open, ಯಾರು ಬೇಕಾದರೂ ಬರ್ಬೋದು, ನೀವು ನೀವು ಬರೋದಕ್ಕೆ ಸಿದ್ಧ ಹತ್ತು ಜನ. ಅದ್ರ ಜೊತೆಗೆ ಅವರು ಎಷ್ಟು ಬೆಳವಣಿಗೆ ಆಗಿದೆ ಅಂತ ಹೇಳ್ತಾರೆ ಅಂದರೆ, ಈ ಶಾಸಕರು ನನ್ನ ಜೊತೆಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಂದರೆ ಇವ್ರನ್ನ ಪಕ್ಷಾಂತರ ಮಾಡಿಸೋದಕ್ಕೆ ಇವರು ವೇದಿಕೆಯನ್ನು ಸೃಷ್ಟಿಪಡಿಸಿ ಅದರಲ್ಲಿ ಮೂವ್ಮೆಂಟ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ಇವರು ಈ ಹೇಳಿಕೆ ನೀಡುವ ದಿನವೇ ರಾಷ್ಟ್ರಪತಿಗಳು ಹೇಳ್ತಾರೆ ಪಕ್ಷಾಂತರ ನಿಷೇಧ ಕಾನೂನು ಏನಿದೆ ಅದನ್ನು ಗಟ್ಟಿಗೊಳಿಸ್ಬೇಕು, ಅವ್ರಿಗೆ ಅಧಿಕಾರ ಕೊಡು ಕೊಡೋದು ದೂರ ಇಡಬೇಕು, ಅವ್ರಿಗೆ ಯಾವುದೋ ಅಧಿಕಾರ ಇಡಬಾರ್ದು, ಯಾಕಂದರೆ ಪ್ರಜಾ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅಂತ ಉಪರಾಷ್ಟ್ರಪತಿಗಳು ಹೇಳ್ತಾರೆ ವೆಂಕಯ್ಯನಾಯ್ಡು. ಇವರು ಯಾವುದು ಪ್ರಜಾಪ್ರಭುತ್ವಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ವೆಂಕಯ್ಯನಾಯ್ಡು ಹೇಳ್ತಾರೋ ಆ ಹಾನಿ ಮಾಡುವ ಕೆಲಸವನ್ನು ನಾವು ಪ್ರಾರಂಭಿಸಿದ್ದೇವೆ ಅಂತ ನಳಿನ್ ಕುಮಾರ್ ಕಟೀಲ್ ಹೇಳ್ತಾರೆ. ಸೊ ಅವ್ರು ಹೇಳ್ತಾರೆ ನಮಗೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ನಮ್ಗೆ ಅಭ್ಯರ್ಥಿಗಳಿದ್ದಾರೆ, ಅಭ್ಯರ್ಥಿಗಳು ಇಲ್ಲದ ಕ್ಷೇತ್ರಗಳಲ್ಲಿ ಅಂದರೆ ಅವರು ರೆಫರ್ ಕೂಡ ಮಾಡ್ತಾರೆ ಕಟೀಲ್, ಅದು ಹಳೆ ಮೈಸೂರು ಪ್ರದೇಶದಲ್ಲಿ ಅಂತ. ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಪ್ರಬಲವಾಗಿಲ್ಲ ಅನ್ನೋದು ನಿಜ. ಸೊ ಆ ಕ್ಷೇತ್ರಗಳಿಗೆ ಬೇರೆ ಪಕ್ಷದವರನ್ನ ಶಾಸಕರನ್ನ ಕರೆತಂದು ಬಲ ಕೊಡಿಸ್ತೀವಿ ಅಂತ. ಈ ಮಾತಿನ ಅರ್ಥ ಏನು? ಇದು ಪ್ರ ಪಕ್ಷಾಂತರಕ್ಕೆ ಪ್ರಚೋದನೆ ನೀಡುವುದಲ್ವಾ? ನಾವು ಪಕ್ಷಾಂತರ ಮಾಡ್ತೀವಿ, ನಮಗೇನು ಕ್ಯಾರ್ ಇಲ್ಲ, ನಮಗೆ ಮಾನ ಮರ್ಯಾದೆ ಇಲ್ಲ, ನಮಗೆ ನಾವು ಬೇರೆ ಪಕ್ಷದವ್ರು ಎಳ್ಕತ್ತೀವಿ, ಏನೇನು ಬೇಕೋ ಒಗಿತೀವಿ, ಆಪ್ರೇಷನ್ ಕಮಲ ಮಾಡ್ತೀವಿ, ಎತ್ತಾಕತ್ತೀವಿ. ಎಂತಹ ಮಾತು! ಉಪರಾಷ್ಟ್ರಪತಿಗಳು ಆ ಮಾತನಾಡುವ ಸಂದರ್ಭದಲ್ಲೇ ಅವರು ಈ ಮಾತನ್ನು ಹೇಳ್ತಾರೆ. ಅಂದರೆ ನಾವು ಪ್ರತಿಪಕ್ಷದ ಶಾಸಕರುಗಳಿಗೆ ಗಾಳ ಹಾಕ್ತಿದ್ದೀವಿ, ಈಗ ಗಾಳ ಹಾಕ್ಬಿಟ್ಟಿದ್ದೀವಿ, ಮೀನು ಯಾವಾಗ ಬೀಳುತ್ತಾ ಗೊತ್ತಿಲ್ಲ, ಗಾಳದ ತುದಿಗೆ ಮೀನನ್ನು ಇನ್ನೇನೋ ಕಟ್ಬಿಟ್ಟು ಹಿಡಿ ಅವ್ರಿಗೆ ಹಿಡಿಸೋದು, ಅವರ ತಿಂದ್ಬಿಟ್ಟು ಈ ಕಡೆ ಬಂದು ಸಿಕ್ಕಾಕೊಳ್ಳೋದು. ಈ ಮಾತನ್ನು ನಳಿನ್ ಕುಮಾರ್ ಕಟೀಲ್ ಹೇಳ್ತಾರೆ. ನಮ್ಮೆಲ್ಲರ ಮುಂದಿರುವ ಪ್ರಶ್ನೆ, ಇದು ದ್ವಂದ್ವ ನೀತಿ ಅಲ್ವಾ? ಉಪರಾಷ್ಟ್ರಪತಿಗಳು ಒಂದು ಮಾತನ್ನು ಹೇಳ್ತಾರೆ, ಪಕ್ಷದ ಗೌರವಾನ್ವಿತ ನಾಯಕರು, ಬಿ ಜೆ ಪಿಯನ್ನು ಕಟ್ಟಿದವರೊಬ್ಬರು, ಅದ್ವಾನಿ ಜೊತೆಗೆ ರಥಯಾತ್ರೆ ಮಾಡಿದವರು, ಪಕ್ಷದ ಅಧ್ಯಕ್ಷರ ಕೆಲಸ, ಅವರು ಮಾತಿಗೆ ಕವಡೆ ಕಾಸಿನ ಬೆಲೆ ಇಲ್ವೋ? ಅವರು ಅವರು ಹೇಳಿದ್ದಕ್ಕೂ ಇವರ ಕೃತ್ಯಕ್ಕೂ ಸಂಬಂಧ ಇಲ್ವೋ? ಸೊ ಇದು ಪ್ರಶ್ನೆಗಳು. ಅಂದರೆ ಇವರ ಮಾತು ಮತ್ತು ಕೃತಿಯ ನಡುವೆ ಸಂಬಂಧ ಇಲ್ಲ ಅಂತ. ಮಾತು ಜನರ ಸಲುವಾಗಿ ಆಡೋದು, ಕೃತಿ ಅದು ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಮಾಡೋದು. ಅಧಿಕಾರ ರಾಜಕಾರಣದ ಒಂದು ಭಾಗ ಇದು. ಅಂದರೆ ನಾವು ಅಧಿಕಾರಕ್ಕೆ ಬರುವುದಿದ್ರೆ ಯಾವ ದಾರಿಯನ್ನು ಬೇಕಾದರೂ ಹಿಡಿತೀವಿ, ನಮಗೆ ನೈತಿಕತೆ ಅನೈತಿಕತೆ ಪ್ರಶ್ನೆನೇ ಇಲ್ಲ. ಇದು ನೈತಿಕ, ಇದು ಅನೈತಿಕ ಅದೆಲ್ಲ ಹೊರಟೋಗ್ಬಿಟ್ಟಿದೆ. ಅಧಿಕಾರ ಕೇಂದ್ರಿತ ರಾಜಕಾರಣ, ನಮಗೆ ಅಧಿಕಾರ ಬೇಕು, ಅಧಿಕಾರ ಹೆಂಗಾರು ಹಿಡ್ಕೋತೀವಿ ನಾವು. ಸಮಾಜವನ್ನಾದರೂ ಹೊಡಿತೀವಿ, ಕೋಮುವಾದವನ್ನಾದರೂ ಮಾಡ್ತೀವಿ, ಪರ್ಚೇಸ್ ಆದರೂ ಮಾಡ್ತೀವಿ, ಏನಾದ್ರು ಮಾಡ್ತೀವಿ ನಮಗೆ. ಯಾಕೆಂದರೆ ನಮಗೆ ಮನ ಮರ್ಯಾದೆ ಇಟ್ಕೊಂಡಿರಲ್ಲ ನಾವು, ನಾವು ಅಧಿಕಾರಕ್ಕೆ ಮಾಡ್ತೀವಿ. ಆ ರೀತಿಯ ಒಂದು ಧ್ವನಿ ವೆಂಕಯ್ಯನಾಯ ಸಾರಿ ನಳಿನ್ ಕುಮಾರ್ ಕಟೀಲ್ ಅವರ ಹೇಳಿಕೆಯಲ್ಲಿದೆ. ಇದಕ್ಕೆ ಮುಖ್ಯಮಂತ್ರಿಗೆ ಉತ್ತರ ಹತ್ತು ಶಾಸಕರು ಇವರ ಸಂಪರ್ಕದಲ್ಲಿದ್ದಾರೆ, ಅಧ್ಯಕ್ಷರು ಹೇಳಿದ್ದಾರೆ, Chief Minister will have to reveal.
ಹೇಳಬೇಕು ಮುಖ್ಯಮಂತ್ರಿಗಳು, ಹತ್ತು ಶಾಸಕರು ನಿಮ್ಮ ಸಂಪರ್ಕದಲ್ಲಿದ್ದಾರೆ, ಇನ್ನು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದೀರಿ ನೀವು? ಇಡೀ ಪಾರ್ಟಿನೇ ಎತ್ತಾಕಬಿಟ್ರಿ, ಜೆ ಡಿ ಎಸ್ನು ಪೂರ್ಣ ಎತ್ತಾಕಬಿಡಿ, ಕಾಂಗ್ರೆಸ್ನು ಎತ್ತಾಕಬಿಡಿ, ಎಲ್ಲ ಶಾಸಕರನ್ನು ಪರ್ಚೇಸ್ ಮಾಡಿ ಇರ್ದಿದ್ದಾಗ ಮಾಡಿಬಿಡಿ. ಪ್ರತಿಪಕ್ಷ ನಮ್ಮ ಮಾರೋ ಗೋಲಿ ಜನ ನೋಡ್ಕೋತಾರೆ ಮುಂದಿನ ಚುನಾವಣೆಯಲ್ಲಿ. ನಿಮ್ಮನ್ನು ಬೇಕು ಅಂದ್ರೆ ಆರಿಸ್ತಿರ್ತಾರೆ, ಬೇಡ ಅಂದ್ರೆ ಹೋಗಿದ್ದಾರೆ. ಇದೇ ಇವತ್ತಿನ ರಾಜಕಾರಣ ಅಂದ್ರೆ ಹಾಳ ಹೋಗಲಿ ಹಾಗೇನೆ. ಆದರೆ ಇದನ್ನು ಹೇಳಬೇಕಾದ್ರೆ ಒಂದು ಸಣ್ಣ ಮುಜುಗರ ಲಜ್ಜೆ ಇರಬೇಕಲ್ವ ಅಲ್ವಾ? ಅಟ್ಲೀಸ್ಟ್ ಅದೇ ಮಾಯವಾದರೆ ಏನು ಕತೆ? ಸೊ ಒಂದು ಕಡೆ ನಿಮ್ಮ ವೈಫಲ್ಯಗಳನ್ನು ಮುಚ್ಚಿಕೊಳ್ಳುವುದಕ್ಕೆ ನೀವು ಜವಾಹರ್ಲಾಲ್ ನೆಹರು ಅವ್ರನ್ನ ಬೈತೀರಿ. ನೀವು ನಿಮಗೆ ಭೂತಕಾಲದ ಹಿಡಿದುಕೊಂಡು ರಾಜಕಾರಣ ಮಾಡೋದೇ ನಿಮ್ಮ ಮೂಲ ಧ್ಯೇಯ. ಯಾಕಂದರೆ ವರ್ತಮಾನದ ಬಗ್ಗೆ ಹೇಳೋದಕ್ಕೇನೂ ಇಲ್ಲ ನಿಮಗೆ. ಭೂತಕಾಲದಲ್ಲಾದ ಘಟನೆಗೆ ಬೈತಾ ಬೈತಾ ವರ್ತಮಾನದಲ್ಲಿ ನಮ್ಮ ತಪ್ಪುಗಳೇನೇ ಅದು ಮುಚ್ಕೊಳ್ಳುವಂಥದ್ದು, ಮುಚ್ಚಾಕ್ಬಿಡೋದು. ಅದು ಮ ಜನ ಯಾರೋದ್ರ ಬಗ್ಗೆ ಆಲೋಚನೆ ಮಾಡಬಾರ್ದು, ವರ್ತಮಾನದ ಸಮಸ್ಯೆಗಳ ಬಗ್ಗೆ ಆಲೋಚನೆ ಮಾಡಬಾರ್ದು, ಊಟದ ಬಗ್ಗೆ ಆಲೋಚನೆ ಮಾಡಬಾರ್ದು, ವಸತಿ ಬಗ್ಗೆ ಆಲೋಚನೆ ಮಾಡಬಾರ್ದು, ಏರುತ್ತಿರುವ ಬೆಲೆಯ ಬಗ್ಗೆ ಆಲೋಚನೆ ಮಾಡಬಾರ್ದು, ಕೃಷಿ ಕ್ಷೇತ್ರದ ಮೇಲೆ ಸತತವಾಗಿ ನಡೆಯುತ್ತಿರುವ ದಾಳಿಯ ಬಗ್ಗೆ ಮಾತನಾಡಬಾರ್ದು, ಗ್ರಾಮೀಣ ಆರ್ಥಿಕತೆ ಕುಸಿದ ಬಗ್ಗೆ ಮಾತನಾಡಬಾರ್ದು. ಒಂದೇ ಜವಾಹರ್ಲಾಲ್ ನೆಹರು ಅವರು ಎಲ್ಲ ಮೋಸ ಮಾಡಿಬಿಟ್ರು. ಪಾಕಿಸ್ತಾನ, ನಮ್ಮ ಸೈನ್ಯ, ದೇಶಪ್ರೇಮ, ಸದಾವತ್ಸಲೆ ಮಾತೃಭೂಮಿ, ಜೈ ಶ್ರೀರಾಮ್, ರಾಮ್ ರಾಮ್ ರಾಮ್, ಇಂಥ ಘೋಷಣೆಗಳನ್ನು ಹೇಳ್ತಾ ರಾಮನನ್ನು ಹೆಸರಿನಲ್ಲಿ ಹೇಳ್ಕೊಂಡು ನಿಮ್ಮ ಪಕ್ಷಾಂತರ ಮಾಡಿಸೋದಕ್ಕೊಂದು ಲಜ್ಜೆ ಅನಿಸಲ್ವಾ? ಮರ್ಯಾದಾ ಪುರುಷೋತ್ತಮ ಅಲ್ರಿ ಅವನು, ಮಾನ ಮರ್ಯಾದೆ ರಾಮನ ಹೆಸರು ಜಪ ಮಾಡೋದು ಪ್ರತಿ ನಿಮಿಷ ಮಾಡುವುದು ಇಂಥ ಕೆಲಸ. ಸೊ ನೀವು ದೇಶದ ಸಮಸ್ಯೆಗಳಿಗೆ ಇವತ್ತಿನ ವರ್ತಮಾನದಲ್ಲೇ ನಿಮ್ಮ ಪರಿಹಾರ ಏನು ಅನ್ನುವುದು ಹೇಳಬೇಕಾದ ನಿಮ್ಮ ಕೆಲಸ. ನೀವು ಜನರ ಸಲುವಾಗಿ ಕೆಲಸ ಮಾಡಿದರೆ ಇಡೀ ಅಧಿಕಾರದಲ್ಲಿ ಯಾರು ಬೇಡ ಅಂತಾರೆ. ಆದರೆ ಭಾವನಾತ್ಮಕ ವಿಚಾರಗಳು, ಕೋಮುವಾದವನ್ನು ತಂದುಬಿಟ್ಟು ವರ್ತಮಾನದ ಸಮಸ್ಯೆಗಳನ್ನು ಬಗೆಹರಿಸ್ತೀರಿ. ಎಲ್ಲಿ ನಿಮಗೆ ಮೆಜಾರಿಟಿ ಬಂದಿಲ್ಲವೋ ಅಲ್ಲಿ ಪಕ್ಷಾಂತರ ಮಾಡಿಸ್ತೀರಿ ಅಲ್ವಾ? ಈಗ ಉಪರಾಷ್ಟ್ರಪತಿಗಳು ಏನು ಯಾವ ಮಾತುಗಳನ್ನು ಹೇಳಿದ್ದಾರೆ? ಪಕ್ಷಾಂತರ ನಿಷೇಧ ಕಾನೂನು ಗಟ್ಟಿಗೊಳಿಸಬೇಕು, ಪಕ್ಷಾಂತರ ಮಾಡಿಕೂಡ್ದು, ಅದು ಪ್ರಜಾಪ್ರಭುತ್ವಕ್ಕೆ ಕೊಡಲಿ ಪೆಟ್ಟು ನೀಡಿದಂತೆ, ಪ್ರಜಾಪ್ರಭುತ್ವ ಉಳಿಸುವುದರಿಂದ ಯಾರು ಪಕ್ಷಾಂತರ ಮಾಡಿ ಬರ್ತಾರೆ ಅವರ ಅಧಿಕಾರದಿಂದ ದೂರ ಇಡಬೇಕು. ಅಧಿಕಾರಕ್ಕೆ ಬರೋದಕ್ಕೆ ಅಲ್ವಾ ಪಕ್ಷಾಂತರ? ಹದಿನೇಳು ಜನ ಬಂದ್ರಲ್ಲಪ್ಪ, ಎಲ್ಲರನ್ನೂ ಮಂತ್ರಿ ಮಾಡಿ ಕೂಡಿಸಿದ್ದೀರಿ, ಅವರೆಲ್ಲ ರಾಮ್ ಜಪ ಮಾಡ್ತಾ ಇದ್ದಾರಲ್ಲ ಈಗ.
ಇದು ದ್ವಂದ್ವ. ಈಗ ಬಿ ಜೆ ಪಿ ಓಪನ್ ಆಗಿ ಹೇಳಬೇಕು, ವೆಂಕಯ್ಯನಾಯ್ಡು ಅವರ ಅಭಿಪ್ರಾಯವನ್ನು ನಾವು ಒಪ್ಪೋದಿಲ್ಲ. ನಳಿನ್ ಕುಮಾರ್ ಕಟೀಲ್ ಹೇಳಿ, ಮುಖ್ಯಮಂತ್ರಿ ಬೊಮ್ಮಾಯಿ ಹೇಳಿ, ಓಪನ್ ಆಗಿ ಹೇಳಿ, ನಾವು ಅವರ ಅಭಿಪ್ರಾಯ ಒಪ್ಪಲ್ಲ, ಪಕ್ಷಾಂತರ ನಿಷೇಧ ಕಾನೂನನ್ನು ಗಟ್ಟಿಗೊಳಿಸ್ಕೂಡ್ದು, ಪಕ್ಷಾಂತರ ನಡೀತಾನೆ ಇರಬೇಕು, ನಾವು ಪಕ್ಷಾಂತರ ಮಾಡಿಸ್ತಾನೆ ಇರ್ತೀವಿ, ಅಧಿಕಾರನ ಹಿಡ್ಕೊಂಡಿರ್ತೀವಿ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ, ಇತಿಹಾಸವನ್ನು ತಿರುಚುತ್ತೀವಿ, ಪಠ್ಯಪುಸ್ತಕವನ್ನು ತಿರುಚ್ತೀವಿ, ಸುಳ್ಳುಗಳನ್ನು ಭ್ರಮೆಗಳನ್ನು ಸೃಷ್ಟಿಸ್ತೀವಿ, ಹಾಗೆ ಜನರನ್ನು ಮೋಸ ಮಾಡಿ ಅವರನ್ನು ನಮ್ಮ ತೆಕ್ಕೆಗೆ ತೆಗೆದು ಹೇಳಿ ಓಪನ್ ಆಗಿ, ನೋ ಇಶ್ಯೂ, ನೀವೇನು ಅನ್ನೋದನ್ನು ನೀವೇ ಹೇಳಬೇಕು, ಇದ್ರ ಜನ ತೀರ್ಮಾನ ಮಾಡ್ತಾರೆ. ಈ ರೀತಿಯ ಹೇಳಿಕೆಗಳು ಏನಿವೆ, ಕಟೀಲ್ ಅವರ ಹೇಳಿಕೆ, ಅವರು ಇನ್ನೊಂದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಅದು ಯಾರೋ ಒಬ್ಬರು ಸ್ವಾಮಿ ಹೇಳಿದ್ರಲ್ಲ, ಐವತ್ತು ಜನ ನಿಲ್ಲಿಸ್ತೀವಿ ಅಂತ, ಅದನ್ನು ಇಲ್ಲ ನಿಲ್ಲಿಸಲ್ಲ ಅಂತ ಗಟ್ಟಿಯಾಗಿ ಹೇಳುವ ಶಕ್ತಿ ಕೂಡ ಕಟೀಲಿಗಿಲ್ಲ. ಅದನ್ನು ಹೇಳಿದಾಗ ಹೇಳ್ತಾರೆ, ನಾನು ಆ ಸ್ವಾಮಿಗಳು ನಮ್ಮ ಗುರುಗಳಾಗಿದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಹೇಳ್ರಿ ಐವತ್ತು ಸೀಟ್ ಕೊಡ್ತೀರಾ? ಅವ್ರು ಕೇಳಿದ್ದಾರೆ ಸ್ವಾಮಿಗಳನ್ನ, ಎಲ್ಲ ಕಾವಿ ಯಾವ್ದಾರು ತಂದು ನಿಲ್ಲಿಸ್ಬಿಟ್ಟು ನೀವೆಲ್ಲ ವಾನಪ್ರಸ್ಥಾಶ್ರಮಕ್ಕೆ ಹೊರಟೋಗ್ಬಿಡಿ, ಎಲ್ಲ ಬಿಟ್ಟು ಹೋಗ್ಬಿಡಿ, ಹತ್ಬಿಟ್ಟು ಆಗುತ್ತೆ ನಿಮಗೆ, ಮಾಡ್ತೀರಾ? ಎಲ್ಲ ಕಾವಿಗಳಿಗೆ ಬಿಟ್ಬಿಡಿ, ಕಾವಿದಾರಿಗಳೇ ಈ ದೇಶವನ್ನು ನಡೆಸಲಿ, ಈ ದೇಶದ ಹಣೆ ಬರ ಏನಿದೆಯೋ ಅದಾಗುತ್ತೆ ಅಲ್ವಾ? ಅದೇನು ಮಾಡ್ತೀರೋ ಮಾಡಿ ನೋಡೋಣ ನೀವು. ಆದರೆ ಅದನ್ನು ಹೇಳುವ ಧೈರ್ಯ ಕೂಡ ಇಲ್ಲ. ನಾಟಕಗಳು ಅಲ್ವಾ? ಒಬ್ಬರು ಚಿವುಡ್ತೀರಿ, ಇನ್ನೊಬ್ಬರು ತೊಟ್ಲು ತೂಗ್ತೀರಿ ಅಲ್ವಾ? ಈ ಕೆಲಸ ಯಾಕೆ? ನೀವು ಸ್ಪಷ್ಟವಾಗಿ ಹೇಳಿ, ನಿಮ್ಮ ನಿರ್ಧಾರವನ್ನು ಪ್ರಕಟಿಸಿ, ನಾವು ಪಕ್ಷಾಂತರದ ಪರವಾಗಿದ್ದೇವೆ, ಪಕ್ಷಾಂತರ ಇಲ್ಲದೆ ಅಧಿಕಾರ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಆದ್ದರಿಂದ ವೆಂಕಯ್ಯನಾಯ್ಡು ಅವರು ಹೇಳಿದ್ದು ಸರಿಯಾದದ್ದಲ್ಲ, ಪ್ರಜಾಪ್ರಭುತ್ವ ಏನು ಹಾನಿ ಆಗಲ್ಲ, ಪ್ರಜಾಪ್ರಭುತ್ವಕ್ಕೆ ಹಾನಿ ಆದರೂ ನಮಗೇನು ತೊಂದರೆ ಇಲ್ಲ, ಯಾಕೆಂದರೆ ನಾವು ಸರ್ವಾಧಿಕಾರಿಗಳು, ನಾವು ಅಧಿಕಾರ ಸುಲಭವಾಗಿ ಬಿಟ್ಕೊಡಲ್ಲ, ಹೇಳಿ ಅದನ್ನಾದರೂ ಒಪ್ಕೊಳ್ಳಿ. ಅದು ಇಲ್ಲದೆ ವೆಂಕಯ್ಯನಾಯ್ಡು ಅವರು ಒಂದು ಹೇಳಿಕೆ ನೀಡಿದ್ದ ದಿನವೇ ಅದಕ್ಕೆ ವ್ಯತಿರಿಕ್ತವಾದ ಹೇಳಿಕೆಯನ್ನು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ನೀಡಿದ್ದಾರೆ. ಇದು ಇವತ್ತಿನ ರಾಜಕಾರಣದ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಅಂತ ಕಾಣುತ್ತೆ. ಯಾಕೆಂದರೆ ರಾಜಕಾರಣಿಗಳು ಲಜ್ಜೆಗೆಟ್ಟರೆ, ಲಜ್ಜೆ ಇಲ್ಲದಿದ್ದರೆ, ಆತ್ಮಾವಲೋಕನ ಇಲ್ಲದಿದ್ದರೆ ಅವರು ಉಳಿಯಲ್ಲ, ಸಮಾಜನೂ ಉಳಿಯಲ್ಲ. ಅಂತಹ ಈಗಲಾದರೂ ಅಂತ ಒಂದು ಆತ್ಮಾವಲೋಕನ ಬಿ ಜೆ ಪಿ ಒಳಗೆ ಪ್ರಾರಂಭ ಆಗಲಿ. ಕ್ರಿಯೆ ಏನಿದೆ, ಮಾತು ಮತ್ತು ಕ್ರಿಯೆ ನಡುವ ಅಂತರ ಇದೆಯಲ್ಲ, ಆ ಅಂತರವನ್ನು ಹೋಗಲಾಡಿಸೋದಕ್ಕೆ ಯತ್ನ ಮಾಡಲಿ. ಅದು ಈ ದೇಶದ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.